ನಮಸ್ಕಾರ. ಕಿವೀಸ್ ವಿರುದ್ಧದ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ Suryakumar Yadav ಮತ್ತು Ishan Kishan ರ ಶತಕದ ಆರ್ಭಟ ಬಂತು. ಇನ್ನೂರ ಎಪ್ಪತ್ತೊಂದು ರನ್ಗಳ ದೊಡ್ಡ ಟಾರ್ಗೆಟ್. ಬಳಿಕ ದಂಗಾದರು ಪಾಕ್ ದಿಗ್ಗಜರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಕಿವೀಸ್ ವಿರುದ್ಧ team India fifth T twenty match ಗೆದ್ದ ಬಳಿಕ ಪಾಕ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೆ ಇನ್ನಿನ್ನು ಒಂದು ವಾರವಷ್ಟೇ ಬಾಕಿ ಉಳಿದಿದೆ. ಇಂತಹ ಕ್ರೂಷಿಯಲ್ ಟೈಮ್ನಲ್ಲಿ ಟೀಮ್ ಇಂಡಿಯಾ ತನ್ನ ಫಾರ್ಮ್ ಕಂಡುಕೊಂಡು ಸಾರ್ವಕಾಲಿಕ ಪ್ರಚಂಡ ಪ್ರದರ್ಶನವನ್ನು ನೀಡುವ ಮೂಲಕ ಮತ್ತೊಮ್ಮೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಟೈಟಲ್ ಗೆಲ್ಲಲು ಎದುರು ನೋಡುತ್ತಿದೆ. ಇದಕ್ಕೆ ಪೂರಕವಾಗಿ ಎನ್ನುವಂತೆ ಕಿವೀಸ್ ವಿರುದ್ಧದ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ Suryakumar Yadav ನಾಯಕತ್ವದ ಟೀಂ ಇಂಡಿಯಾ ನಾಲ್ಕು ಮತ್ತು ಒಂದು ಅಂತರದಿಂದ ಗೆದ್ದುಕೊಂಡಿದೆ. ಅದರಲ್ಲಿಯೂ ತಿರುವನಂತಪುರಂನಲ್ಲಿ ನಡೆದ ಫಿಫ್ತ್ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ಟೀಂ ಇಂಡಿಯಾ ಭರ್ಜರಿ ಪ್ರದರ್ಶನ ನೀಡಿತ್ತು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಎಪ್ಪತ್ತೊಂದು ರನ್ಗಳ ದೊಡ್ಡ ಟಾರ್ಗೆಟ್ ಕಲೆ ಹಾಕಿತ್ತು. ತಂಡದ ಪರ Ishan Kishan ನಲವತ್ತೆರಡು ಎಸೆತಗಳಲ್ಲಿ ಶತಕ ಸಿಡಿಸಿ ಮಿಂಚಿದರೆ Suryakumar Yadav ಅರವತ್ಮೂರು ಹಾಗೂ Hardik Pandya ನಲವತ್ತೆರಡು ರನ್ ಬಾರಿಸಿದರು. ಈ ಗುರಿಯನ್ನ ಬೆನ್ನಟ್ಟಿದಂತ ಕಿವೀಸ್ ತಂಡದ ಪರ Finn Allen ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದರಾದರೂ ಉಳಿದವರಿಂದ ಸಾಥ್ ಸಿಕ್ಕಿರಲಿಲ್ಲ. Arshdeep Singh ಐದು ವಿಕೆಟ್ ಪಡೆದು ಮಿಂಚಿದರೆ Axar Patel ಮೂರು ವಿಕೆಟ್ ಉರುಳಿಸಿದರು. ಇದರೊಂದಿಗೆ ಈ ಪಂದ್ಯದಲ್ಲಿ ಇನ್ನೂರ ಇಪ್ಪತ್ತೈದು ರನ್ಗಳಿಗೆ ನ್ಯೂಜಿಲೆಂಡ್ ಆಲ್ಔಟ್ ಆಗುವ ಮೂಲಕ ಭಾರತ ಈ ಪಂದ್ಯವನ್ನ ನಲವತ್ತಾರು ರನ್ಗಳಿಂದ ಗೆದ್ದು ಬೀಗಿತ್ತು. ಇದರೊಂದಿಗೆ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ನಾಲ್ಕು ಮತ್ತು ಒಂದು ಅಂತರದಿಂದ ಗೆದ್ದಿದೆ. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ ಶೋಯೆಬ್ ಅಖ್ತರ್ ಈ ರೀತಿಯಾಗಿ ಹೇಳಿದ್ದಾರೆ. ವಾಹ್, ಇದೆಂತಹ team game performance! Team India ತುಂಬಾ ಬ್ಯಾಲೆನ್ಸ್ ತಂಡವಾಗಿ ಕಾಣಿಸಿಕೊಳ್ಳುತ್ತಿದೆ. ಬ್ಯಾಟಿಂಗ್ನಲ್ಲಿ ಬೇಕಿದ್ರೆ ಮುನ್ನೂರು ರನ್ಗಳ ಟಾರ್ಗೆಟ್ ಚೇಸ್ ಮಾಡುತ್ತೆ, ಬೌಲಿಂಗ್ನಲ್ಲಿ ಬಂದ್ರೆ ನೂರ ಐವತ್ತು ರನ್ಗಳನ್ನ ಕೂಡ ಡಿಫೆಂಡ್ ಮಾಡುತ್ತೆ. ಈ ಬಾರಿಯ ವರ್ಲ್ಡ್ ಕಪ್ನಲ್ಲಿ ಇವರನ್ನ ತಡೆಯೋರೇ ಇಲ್ಲ. ಮತ್ತೊಮ್ಮೆ ಟಿ ಟ್ವೆಂಟಿ ವಿಶ್ವಕಪ್ ಭಾರತವೇ ಗೆಲ್ಲುತ್ತೆ ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ Ishan Kishan ಹಾಗೂ ಸೂರ್ಯ ಆಡಿದ ಆಟ ನನ್ನ ಮನ ಗೆದ್ದಿದೆ. ವರ್ಲ್ಡ್ ಕಪ್ಗೂ ಮುನ್ನ ಭಾರತಕ್ಕೆ ಇದು ಗುಡ್ ನ್ಯೂಸ್ ಆದರೂ ವಿರೋಧಿ ತಂಡಗಳಿಗೆ ಇದು ತಲೆನೋವಾಗಿದೆ ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Vasim Akram ಈ ರೀತಿಯಾಗಿ ತಿಳಿಸಿದ್ದಾರೆ. ಸದ್ಯ ಕ್ರಿಕೆಟ್ ಜಗತ್ತಿನಲ್ಲಿ ಟಿ ಟ್ವೆಂಟಿ ಫಾರ್ಮೆಟ್ ಕ್ರಿಕೆಟ್ನ ಯಾವ ರೀತಿಯಾಗಿ ಆಡಬೇಕು ಅನ್ನೋದನ್ನ ಟೀಮ್ ಇಂಡಿಯಾ ತೋರಿಸ್ಕೊಡ್ತಾ ಇದೆ. ಪಂದ್ಯದಿಂದ ಪಂದ್ಯಕ್ಕೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಇದೆ. ತಂಡದಲ್ಲಿರುವ ಎಲ್ಲ ಆಟಗಾರರು ಮ್ಯಾಚ್ ವಿನ್ನಿಂಗ್ ಆಟಗಾರರು, ಒಬ್ಬರಿಗಿಂತ ಒಬ್ಬರು ಡೇಂಜರ್. ಮತ್ತು ನ್ಯೂಜಿಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸೀರೀಸ್ನಲ್ಲಿ ಎಲ್ಲರೂ ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. Ishan Kishan ಅಂತೂ ಸ್ಫೋಟಕ ಆಟಗಾರ ಎನ್ನುವುದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ಈ ಬಾರಿ ಮತ್ತೊಮ್ಮೆ ಟೀಮ್ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲುವುದು ಕನ್ಫರ್ಮ್ ಎಂದು Vasim Akram ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Suryakumar Yadav as a captain ಆಗಿ, ಆಸ್ ಎ ಲೀಡರ್ ಆಗಿ ಒಳ್ಳೆಯ ಆಟವನ್ನ ಆಡ್ತಾ ಇದ್ದಾರೆ.
ಬ್ಯಾಕ್ ಟು ಬ್ಯಾಕ್ ಅರ್ಧಶತಕ ಸಿಡಿಸಿ ಗುಡ್ ಟಚ್ ನಲ್ಲಿದ್ದಾರೆ. ವಿಶ್ವಕಪ್ಗೂ ಮುನ್ನ ಭಾರತ ಎಲ್ಲ ಬಾಕ್ಸ್ಗಳನ್ನು ಟಿಕ್ ಮಾಡಿಕೊಂಡು ಸ್ಟ್ರಾಂಗ್ ಟೀಮ್ಗಳಾಗಿ ಕಾಣಿಸಿಕೊಳ್ತಾ ಇದೆ ಎಂದು Vasim Akram ಹೇಳಿದ್ದಾರೆ. ಈ ಸ್ಟೇಟ್ಮೆಂಟ್ಗಳ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.